Hi everyone, welcome back J R Creations. ಇವತ್ತು ಕಲೆಕ್ಷನ್ಸು ತುಂಬ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಯಾರು ಮಿಸ್ ಮಾಡಬೇಡಿ, ಸ್ಕಿಪ್ ಮಾಡದೆ ವಿಡಿಯೋ ಎಂಡ್ವರೆಗೂ ನೋಡಿ. ಇದು ಫ್ಯಾಬ್ರಿಕ್ ಬಂದು ಜಾರ್ಜೆಟ್ ಫ್ಯಾಬ್ರಿಕ್ಕು. ಇದು ವಾಷಬಲ್ ಇರುತ್ತೆ. ಇದು same semi Mysore crepe silk ಥರಾನೇ ಕಾಂಟ್ರಾಸ್ಟ್ ಬಾರ್ಡರ್ ಬಂದಿದೆ. ಇದು ವಾಷಬಲ್ಲು ಪ್ಯೂರ್ ಜಾರ್ಜೆಟ್ ಸ್ಯಾರಿ ಆಗಿರುತ್ತೆ. ಇದು ಪ್ರೈಸಸ್ಸು ಅಷ್ಟೇ, ತುಂಬ ರೀಸನಬಲ್ ಪ್ರೈಸಸ್ ಇದು. ಇವತ್ತು ಕಲೆಕ್ಷನ್ಸ್ ಎಲ್ಲ ನಾನು ಒನ್ ಬೈ ಒನ್ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಹೊಸದಾಗಿ ಯಾರು ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾನು ಒನ್ ಬೈ ಒನ್ ಕಲೆಕ್ಷನ್ಸ್ ನಿಮಗೆ ತೋರಿಸ್ತೀನಿ. ಫ್ಯಾಬ್ರಿಕ್ ತುಂಬ ಚೆನ್ನಾಗಿರುತ್ತೆ, ವಾಷಬಲ್ ಇರುತ್ತೆ. ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ. ಪ- ಪದೇ ಪದೇ ಮೆಸೇಜಸ್ ಮಾಡ್ತೀರಾ, ಇದು ವಾಷಬುಲ್ಲ ಅಥವಾ ಹೇಗೆ ಫ್ಯಾಬ್ರಿಕ್ಕು ಅಂತ. ನಾನು ಹಂಡ್ರೆಡ್ ಪರ್ಸೆಂಟ್ ಈ ಫ್ಯಾಬ್ರಿಕ್ಗಂತೂ ನಾನು ವ್ಯಾರಂಟಿ ಕೊಡ್ತೀನಿ. ಯಾಕಂದರೆ ಈ ಫ್ಯಾಬ್ರಿಕ್ಕು ಕಾಂಟ್ರಾಸ್ಟ್ ಇದ್ರೂ ವಾಷಬಲ್ ಇದೆ. ಅದಕ್ಕೆ ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಈ ಫ್ಯಾಬ್ರಿಕ್ಕು. ನೀವು ಹಂಡ್ರೆಡ್ ಪರ್ಸೆಂಟು ಟ್ರಸ್ಟ್ ಮಾಡಿ ತಗೋಬೋದು. ಈಗ ಇವತ್ತು ಕಲೆಕ್ಷನ್ನು ಫಸ್ಟ್ ಸ್ಯಾರಿ ಇದು ಪ್ಯೂರ್ ಜಾರ್ಜೆಟ್ ಆಗಿರುತ್ತೆ. ಕಾಂಟ್ರಾಸ್ಟ್ ಕಲರು ನೋಡಿ, ಕಲರ್ ಎಷ್ಟು ಬ್ಯೂಟಿಫುಲ್ ಆಗಿದೆ. ರಾಣಿ ಪಿಂಕ್ಗೆ orange border colour combination, orange colour border ನೋಡಿ. ಫುಲ್ ಎಲ್ಲ ವೀವಿಂಗು, ಇದು ಯಾವುದು ಪ್ರಿಂಟ್ ಅಲ್ಲ. ಇದು ಫ್ಯಾಬ್ರಿಕ್ ನಿಮಗೆ ಕ್ಲೋಸಪ್ ಇಂದ ನಾನು ತೋರಿಸ್ತಿದ್ದೀನಿ. ಎಷ್ಟು ಸಾಫ್ಟ್ ಆಗಿದೆ ನೋಡಿ ಫ್ಯಾಬ್ರಿಕ್ಕು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ಯಾಬ್ರಿಕ್ಕು. ಇದು ವಾಷಬಲ್ ಆಗಿರುತ್ತೆ. ಮತ್ತು ಇದು ಪಲ್ಲು ಈ ಥರ ಇದೆ. ಸ್ಮಾಲ್ ಪಲ್ಲುನೇ ಇದು, ಚಿಕ್ಕ ಪಲ್ಲು. ಅಟ್ರಾಕ್ಷನು ಎಲ್ಲ ಬ್ರೊಕೇಡ್ ಬಂದಿದೆ ನೋಡಿ, ಈ ಥರ ಇದೆ. ಈ ಕ- ರಾಣಿ ಪಿಂಕ್ಗೆ ಈ ಆರೆಂಜ್ ಕಾಂಬಿನೇಷನ್ನು ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಇದೆಲ್ಲನೂ ಬ ವೀವಿಂಗೇ ನೋಡಿ. ಇದು ಕ- ಇದು ಯಾವುದೇ ಥರ ವರ್ಕ್ ಮಾಡಿಸೋ ಹಾಗಿಲ್ಲ. ಇದಕ್ಕೆ ಬ್ಲೌಸ್ ಅಂತೂ ಸಖತ್ತಾಗಿ ಬಂದಿದೆ. ಮತ್ತು ಫ್ರಿಲ್ಸು ನೋಡಿ, ಎಷ್ಟು ಫ್ರಿಲ್ಸ್ ಬಂದಿದೆಯೋ. ಫ್ರೀ ಇದು ಸ್ಯಾರಿ ಕಟ್ಟು ಸಿಕ್ಸ್ ಆ್ಯಂಡ್ ಹಾಫ್ ಬರುತ್ತೆ. ಇದು ಕಾಂಟ್ರಾಸ್ಟೇ, ಬಟ್ ಇದು ಈ ಕಲರು ಬಾರ್ಡರ್ ಕಲರು ಡಿಫ್ರೆಂಟ್ ಇದೆ. ಇದರಲ್ಲಿ ಎಕ್ಸಾಕ್ಟ್ ಕಾಣಿಸುತ್ತೆ ವಿಡಿಯೋ ಅಲ್ಲಿ, ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ. ರಾಯಲ್ ಬ್ಲೂ ಕಲರ್ ಇದು. ಇದಕ್ಕೂ ಸೇಮು ಬ್ಲೌಸು ಬ್ರೊಕೇಡೆ ಬಂದಿರುತ್ತೆ, ಬಾರ್ಡರ್ ಕಲರ್ ಬಂದಿರುತ್ತೆ. ಸೇಮ್ ನಾನು ವೇರ್ ಮಾಡಿದ್ದೀನಲ್ಲ, ಅದೇ ಥರ ಇದೆ. ಈಗ ಇದು ನಾನು ವೇರ್ ಮಾಡಿದ್ದೀನಲ್ಲ, ರಾಣಿ ಪಿಂಕ್ಗೆ ಆರೆಂಜ್ ಕಲರ್ ಬಾರ್ಡರ್ ಬಂದಿದೆ ನಾನು ವೇರ್ ಮಾಡಿರೋದು. ಬಟ್ ಇದು ಆರೆಂಜ್ಗೆ ರಾಣಿ ಪಿಂಕ್ ಬಾರ್ಡರ್ ಬಂದಿದೆ ನೋಡಿ. ಇದು ಅಷ್ಟೇ ಕಲರ್ ಕಾಂಬಿನೇಷನು ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇದೂ ಸೇಮ್ ಬ್ಲೌಸ್ ಬಂದು ರಾಣಿ ಪಿಂಕ್ ಕಲರಲ್ಲಿ ಬ್ರೊಕೇಡ್ ಬ್ಲೌಸ್ ಇದಕ್ಕೆಲ್ಲ ಬಂದಿರೋದು. ಇದು ನೆಕ್ಸ್ಟ್ ಕಲರು ಪರ್ಪಲ್ಗೆ ಇದು ರಾಮ ಗ್ರೀನ್ ಕಲರ್ ಬಾರ್ಡರು. ಬ್ಲೌಸು ರಾಮ ಗ್ರೀನ್ ಕಲರೇ ಬಂದಿರುತ್ತೆ. ಬಾರ್ಡರ್ ಕಲರು ಎಲ್ಲದಕ್ಕೂ ಸೇಮ್ ಬಾರ್ಡರ್ ಕಲರೇ ಬಂದಿದೆ, ಕಾಂಟ್ರಾಸ್ಟ್ ಬಾರ್ಡರ್ಸು. ಇದು ಒಂಥರ ಆರೆಂಜು ಮಿಕ್ಸ್ ಇದೆ, ಬಟ್ ಇದು ಬ್ರೌನ್ ಕಲರ್ ತರ ಇದೆ ನೋಡಿ. ಬ್ರೌನ್ ಕಲರು, ಕಲರ್ ಎಕ್ಸಾಕ್ಟ್ ಆಗಿ ನೋಡ್ಕೊಳ್ಳಿ, ವಿಡಿಯೋ ಅಲ್ಲಿ ಪರ್ಫೆಕ್ಟ್ ಆಗಿ ಕಾಣಿಸುತ್ತೆ. ಇದು ಬ್ರೌನ್ ಕಲರ್ಗೆ ಇದು ಸ್ಕೈ ಬ್ಲೂ ಕಲರ್ ಬಾರ್ಡರ್ ಬಂದಿದೆ. ಇದು ಅಷ್ಟೇ ಕಲರ್ ಕಾಂಬಿನೇಷನು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಈ ಕಲರು.
ಇದು ನೆಕ್ಸ್ಟ್ ಸಿ ಗ್ರೀನ್ಗೆ ರಾಣಿ ಪಿಂಕ್ ಕಲರ್ ಕಾಂಬಿನೇಷನ್ ಇದು. ಬ್ಲೌಸು ಅಷ್ಟೇ ಬಾರ್ಡರ್ ಕಲರೇ ರಾಣಿ ಪಿಂಕ್ ಕಲರ್ ಅಲ್ಲಿ ಬಂದಿರುತ್ತೆ. ಕಲರ್ಸ್ ಎಕ್ಸಾಕ್ಟ್ ಆಗಿ ಇದರಲ್ಲಿ ಗೊತ್ತಾಗುತ್ತೆ. ನಿಮ್ಗೆ ಯಾವ್ದು ಬೇಕಂದ್ರೆ ಅದನ್ನ ಸ್ಕ್ರೀನ್ ಶಾಟ್ ತಗೊಳ್ಳಿ. ನೆಕ್ಸ್ಟ್ ಇದು ಡಾರ್ಕ್ ಮೆಹಂದಿ ಗ್ರೀನ್ಗೆ ಸ್ನಫ್ ಕಲರ್ ಬಾರ್ಡರ್ ಇದು. ಇದು dark mehndi green, exact colour video ಅಲ್ಲಿ ಬರ್ತಿದೆ, ಅದನ್ನೇ ಸ್ಕ್ರೀನ್ ಶಾಟ್ ಮಾಡ್ಕೊಳ್ಳಿ. ಡಾರ್ಕ್ ಮೆಹಂದಿ ಗ್ರೀನ್ಗೆ ಸ್ನಫ್ ಕಲರ್ ಬಾರ್ಡರು. ಇದು ಮಸ್ಟರ್ಡ್ ಎಲ್ಲೋಗೆ ಸ್ಕೈ ಬ್ಲೂ ಬಾರ್ಡರು ನೋಡಿ, ಮಸ್ಟರ್ಡ್ ಎಲ್ಲೋಗೆ ಸ್ಕೈ ಬ್ಲೂ ಬಾರ್ಡರು. ಇದು ನೆಕ್ಸ್ಟ್ ಇದು ಲೈಟ್ ಮೆಹಂದಿ ಗ್ರೀನ್ಗೆ ಬಾಟಲ್ ಗ್ರೀನ್ ಕಾಂಬಿನೇಷನ್ ಬಂದಿದೆ. ಇದು ಅಷ್ಟೇ ಬ್ಯೂಟಿಫುಲ್ ಆಗಿದೆ ಕಲರ್ ಕಾಂಬಿನೇಷನ್ನು. ಲೈಟ್ ಮೆಹಂದಿ ಗ್ರೀನ್ಗೆ ಬಾಟಲ್ ಗ್ರೀನ್ ಕಲರ್ ಕಾಂಬಿನೇಷನ್ನು. ಇದು ನೋಡಿ ಲೆಮನಿಶ್ ಎಲ್ಲೋಗೆ ಸ್ನಫ್ ಕಲರ್ ಬಾರ್ಡರು, ಬಾರ್ಡರ್ ಕಲರೇ ಬಂದಿರುತ್ತೆ ಬ್ಲೌಸು. ಲೆಮನಿಶ್ ಎಲ್ಲೋಗೆ ಸ್ನಫ್ ಕಲರ್ ಬಾರ್ಡರು. ಇದು ಬೇಬಿ ಪಿಂಕ್ಗೆ ಪರ್ಪಲ್ ಕಲರ್ ಬಾರ್ಡರು, ಬೇಬಿ ಪಿಂಕ್ಗೆ ಪರ್ಪಲ್ ಕಲರ್ ಬಾರ್ಡರು. ಇದು ನೆಕ್ಸ್ಟ್ ಇದು ಸ್ನಫ್ ಕಲರ್ಗೆ ಸ್ಕೈ ಬ್ಲೂ ಕಲರ್ ಬಾರ್ಡರು. ಈ ಕಾಂಬಿನೇಷನ್ ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿದೆ. ಸ್ನಫ್ ಕಲರ್ಗೆ ಸ್ಕೈ ಬ್ಲೂ ಕಲರ್ ಕಾಂಬಿನೇಷನ್. ಇವತ್ತು ಕಲೆಕ್ಷನ್ಸ್ ಎಲ್ಲ ನೋಡಿದಿರಲ್ವಾ? ಇದು pure georgette fabric, contrast colour border, washable ಇರುತ್ತೆ, ಸಿಕ್ಸ್ ಅಂಡ್ ಹಾಫ್ ಕಟ್ ಬರುತ್ತೆ. ಎಂತ ಹೆಲ್ತಿ ಇರೋ ಪರ್ಸನ್ಸ್ಗಾದ್ರೂ ಇದಾಗುತ್ತೆ. ಇವತ್ತು ಕಲೆಕ್ಷನ್ಸ್ ಎಲ್ಲ ನೋಡಿದ್ರಲ್ವಾ? ಈಗ ಪ್ರೈಸ್ ಬಂದು ಈ sari price just for one thousand one fifty rupees ಆಗಿರುತ್ತೆ. ಇದು ವಾಷಬಲ್ಲು, ಫ್ಯಾಬ್ರಿಕ್ ತುಂಬಾ ಚೆನ್ನಾಗಿದೆ, ಅದರಿಂದನೇ ಇದು ಪ್ರೈಸ್ ಸ್ವಲ್ಪ ಹೈ ಇದೆ. ಪ್ರೈಸ್ ಬಂದು one thousand one fifty rupees. Correct ಆಗಿ ಕೇಳಿಸ್ಕೊಳ್ಳಿ, one thousand one fifty rupees with free shipping ಇರುತ್ತೆ. ಆಲ್ ಓವರ್ ಇಂಡಿಯಾನು ಫ್ರೀ ಶಿಪ್ಪಿಂಗ್ ಇರುತ್ತೆ. ಮತ್ತೆ ಇದು ಲಿಮಿಟೆಡ್ ಸ್ಟಾಕ್ ಇದೆ. ಎಲ್ಲ ಕಲರ್ಸ್ ಇವತ್ತು ನಾನು ತೋರಿಸಿದ್ದೀನಿ. ಯಾವ ಕಲರ್ ಬೇಕು ಅಂದರೆ ಅದನ್ನು ನೀವು ಸ್ಕ್ರೀನ್ ಶಾಟ್ ತಗೊಂಡು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಮೆನ್ಷನ್ ಮಾಡಿರ್ತೀವಿ, ಅಥವಾ ಬ್ಯಾಕ್ ಸೈಡು ವಾಟ್ಸಪ್ ನಂಬರ್ ಇರುತ್ತೆ, ನೀವು ಅದನ್ನಾದರೂ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಗೆ ಯಾವ ಕಲರ್ ಬೇಕು ಅಂದರೆ ಅದನ್ನ ಬುಕ್ ಮಾಡ್ಕೋಬೋದು. ಮತ್ತು ಇವತ್ತು ಕಲೆಕ್ಷನ್ಸ್ ಎಲ್ಲ ನಿಮಗೆ ಇಷ್ಟ ಆಗಿದೆ ಅನ್ಕೊತಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.